ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ಒಬ್ಬಟ್ಟು ಸಾರನ್ನ ರಸಂ ಥರ ಮಾಡ್ತಾಯಿದ್ದೀನಿ, ತುಂಬ ರುಚಿಯಾಗಿರುತ್ತೆ. ಸೊ ಯುಗಾದಿ ಹಬ್ಬಕ್ಕೆ ನೀವು ಈ ರೀತಿ ಒಂದು ರಸಂ ಮಾಡಿ, ತುಂಬ ರುಚಿಯಾಗಿರುತ್ತೆ, ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಅಂಥದ್ದು. ಸೊ ಬನ್ನಿ ಹೇಗೆ ಮಾಡೋದು ಅಂತೇಳಿ ಮೊದಲಿಗೆ ಇದನ್ನು ನೋಡ್ಕೊಂಡು ಬರೋಣ. ತುಂಬ ಸಿಂಪಲಾಗಿರುತ್ತೆ, ರುಚಿಯಾಗಿರುತ್ತೆ, ಅಷ್ಟೇ ಬೇಗನೂ ಆಗುತ್ತೆ. ನೋಡಿ, ನಾನಿಲ್ಲಿ ಬೇಳೆ ತೆಗೆದು ನೀರಿಟ್ಟಿದ್ನಲ್ಲ, ಅದೇ ನೀರಿಗೆ ನಾನು ನಾಲ್ಕು ಟೊಮೆಟೊನ ಕಟ್ ಮಾಡಿ ಬೇಯೋದಕ್ಕಿಟ್ಟಿದ್ದೆ. ಸೊ ಟೊಮೆಟೊ ಬೆಂದಿದೆ. ನಾನು ಈ ಒಬ್ಬಟ್ಟನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಅದೇ ನೀರಿಗೆ ನಾನು ಟೊಮೆಟೊ ಹಾಕ್ಕೊಂಡಿದ್ದು. ಸೊ ಇದಕ್ಕೆ ನಾನು ಸಪ್ರೇಟಾಗಿ ಒಂದೂವರೆ ಸ್ಪೂನಷ್ಟು ಇಲ್ಲಿ ಕಾಳು ಮೆಣಸನ್ನ ಹಾಕ್ಕೊತಾ ಇದ್ದೀನಿ. ಒಂದೂವರೆಯಿಂದ ಎರಡು ಸ್ಪೂನ್ ಹಾಕ್ಕೊಳ್ಳಿ, ರುಚಿ ಚೆನ್ನಾಗಿರುತ್ತೆ. ನೋಡಿ, ನಾನು ಇಲ್ಲಿ ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅಷ್ಟು ನಾನು ಎಷ್ಟು ಮೆಣಸು ಹಾಕ್ಕೊಂಡಿದ್ದೀನೋ ಅಷ್ಟೇ ಜೀರಿಗೆನೂ ಹಾಕ್ಕೊಂಡು ಇದನ್ನು ನಾನು ನೀಟಾಗೆ ಹುರ್ಕೊತೀನಿ. ತುಂಬ ಸಿಹಿವರೆಗೂ ಬಿಡಬಾರ್ದು, ಒಂದು ಮೀಡಿಯಮ್ವರೆಗೂ, ಒಂದು ಘಮ ಪಟ ಪಟ ಅಂತೇಳಿ ಬರುತ್ತೆ ಘಮ ಹೊರೋವರೆಗೂ, ಅಲ್ಲಿವರೆಗೂ ನಾವು ಇದನ್ನು ಹುರ್ಕೊಂಡು ಸಪ್ರೇಟು ಪುಡಿ ಮಾಡ್ಕೊಂಡು ಇಟ್ಕೋಬಹುದು. ನೋಡಿ, ಈ ಥರ ಹುರ್ಕೊಂಡಿದ್ದು ಸಾಕು. ನಾನು ಇದನ್ನು ಪುಡಿ ಮಾಡಿಟ್ಕೊತೀನಿ ಇವಾಗ. ನೋಡಿ, ಈ ಥರ ಒಂದು ಜಾರ್ ತೊಗೊಂಡು ಹಾರದ ಮೇಲೆ ನಾವು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಟೊಮೆಟೊ ರಸಮ್ಗೆ, ಬೇಳೆ ರಸಮ್ಗೆಲ್ಲ ಯೂಸ್ ಮಾಡ್ಕೋಬಹುದು. ಸೊ ನಾವು ಹಬ್ಬದಲ್ಲಿ ಎಲ್ಲ ಥರ ತುಂಬ ಅಡುಗೆಗಳು ಮಾಡಿರ್ತೀವಿ, ಮಸಾಲೆ ಮಸಾಲೆ ಆಗೋದಕ್ಕಿಂತ ಈ ಥರ ರಸಮ್ ಥರ ಮಾಡಿಕೊಂಡ್ರೆ ಊಟನೂ ಜೀರ್ಣ ಆಗುತ್ತೆ ಅಂತೇಳಿ ನಾವು ಒಬ್ಬಟ್ಟು ಸಾರನ್ನ ಈ ರೀತಿ ರಸಮ್ ಥರನೇ ಮಾಡ್ಕೊಳ್ಳೋ ಅಂಥದ್ದು. ಬನ್ನಿ, ಈಗಾಗಿದೆ, ಒಗ್ಗರಣೆಗೆ ರೆಡಿ ಮಾಡ್ಕೊಂಬಿಡೋಣ. ನಾನಿಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೆ, ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ರೆಡಿ ಮಾಡಿಟ್ಟಿದ್ದೆ. ನೋಡಿ, ಈಗ ಎಣ್ಣೆ ಬಿಸಿ ಆಗಿದೆ. ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ, ಹಾಗೆ ಒಣಮೆಣಸಿನ್ಕಾಯಿ ಕೂಡ ಸೇರಿಸ್ಕೊತಾ ಇದ್ದೀನಿ, ಮತ್ತು ಕರಿಬೇವಿನ ಸೊಪ್ಪು ಕೂಡ ಇದ್ರ ಜೊತೆಯಲ್ಲಿ ನಾನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಆಗುತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೆ, ಹಾಗೆ ಜೊತೆಗೆ ಇಂಗು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇರೋವಂಥದ್ದು. ಎಲ್ಲನೂ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಒಗ್ಗರಣೆಯಲ್ಲಿ ಘಮ ಅಂತ ಬರುತ್ತೆ. ಒಳ್ಳೆ ಒಗ್ಗರಣೆ ಯಾವಾಗಲೂ ಎಣ್ಣೆ ಕಾಯ್ದಾಗ ಈ ರೀತಿ ಕೊಟ್ಟಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಇಲ್ಲಿ ನಾನು ಪೌಡ್ರ್ ಮಾಡ್ಕೊಂಡಂತಹ ಪುಡಿ ಕೂಡ ಇದ್ರ ಜೊತೆಯಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೀವು ಖಾರ ನೋಡ್ಕೊಂಡು ಸೇರಿಸ್ಕೊಳ್ಳಿ. ನಾನಿಲ್ಲಿ ಪೌಡ್ರ್ ಮಾಡಿದಷ್ಟು ಪೂರ್ತಿ ಸೇರಿಸಲ್ಲ, ಅರ್ಧದಷ್ಟು ಮಾತ್ರನೇ ಇದ್ರೊಳಗಡೆ ಸೇರಿಸ್ಕೊಳ್ಳೋದು. ಅದಕ್ಕೊಂದು ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಹುಣಸೆ ಹಣ್ಣನ್ನ ನೆನೆಸಿಟ್ಟಿದ್ದೆ, ಆ ರಸ ಕೂಡ ಇದ್ರ ಜೊತೆಯಲ್ಲಿ ಸೇರಿಸ್ಕೊಂಡು ಒಂದೆರಡು ನಿಮಿಷ ಹುರ್ಕೊಳ್ತೀನಿ ನಾನು ಇದನ್ನು. ಹಾಗೆ ನಾನಿಲ್ಲಿ ಟೊಮೆಟೊ ಆರಿತ್ತು, ಅದನ್ನು ನಾವು ಒಬ್ಬಟ್ಟು ಹೂರ್ಣ ರುಬ್ಬಿದ್ದಂತಹ ಜಾರಿಗೆ ಹಾಕ್ಕೊಂಡು ಒಬ್ಬಟ್ಟನ್ನ ಟೊಮೆಟೊನ ರುಬ್ಕೊಂಡಿದ್ದೆ. ಸೊ ಹಿಂಗೆ ಹಾಕೋದ್ರಿಂದ ಒಬ್ಬಟ್ಟು ಹೂರ್ಣ ಹಾಕೋಷ್ಟು ಇರೋದಿಲ್ಲ ಸಾರಿಗೆ, ಅದೇ ಜಾರಲ್ಲೇ ರುಬ್ಬಿರ್ತೀವಲ್ಲ ಅಷ್ಟೇ ಸಾಕಾಗತ್ತೆ. ನೋಡಿ, ಈಗ ರುಬ್ಬಿದ್ದೆಲ್ಲ ಆಗಿದೆ. ನಾನು ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಗಟ್ಟಿಗೆ ಬೇಕಂದ್ರೂ ನೀವು ಗಟ್ಟಿಗೆ ಮಾಡ್ಕೋಬೋದು, ಇಲ್ಲ ರಸಂ ಥರ ತೆಳುಗೆ ಬೇಕು ಅಂದರೂ ನೀವು ತೆಳುಗೆ ಮಾಡ್ಕೋಬಹುದು. ಸೊ ನಾನಿಲ್ಲಿ ಒಂದು ಸ್ವಲ್ಪ ನೀರೆಲ್ಲ ಎತ್ತಿ ಎತ್ತಿಸಿದ್ದೆ, ನನಗೆ ಸಹ ಅರ್ಧದಷ್ಟು ಸಾಕಾಗತ್ತೆ. ನೋಡಿ, ಒಂದು ಕುದಿ ಬಂದಿದೆ ಇವಾಗ. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಅಂಥದ್ದು. ನೋಡಿದ್ರಲ್ಲ, ಒಬ್ಬಟ್ಟು ಸಾರನ್ನ ನಾನು ರಸಂ ಟೈಪಲ್ಲಿ ಮಾಡ್ತಾಯಿದ್ದೀನಿ, ನೀವು ಹಾಗೆ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ.
ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟ ಆಯಿತು ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಇಲ್ಲಿವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರೋ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಸೊ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನಮಗೂ ಕೂಡ. ಈಗ ಆಲ್ರೆಡಿ ನಾನು ಕಾಳುಗೊಜ್ಜು, ಚಿತ್ರಾನ್ನ, ಒಬ್ಬಟ್ಟು ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ಒಂದು ಸರಿ ಹೋಗಿ ನನ್ನ ಚಾನಲ್ನ ಚೆಕ್ ಮಾಡಿ ಫ್ರೆಂಡ್ಸ್.